ಬಹಳಷ್ಟು ದಿನಗಳಿಂದ ಒಂದು ಪ್ರಾಪರ್ ಆದಂಥ ಎಂಟ್ರಿ ಎಕ್ಸಿಟ್ ಅನ್ನೋದು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣಕ್ಕೆ ಇಲ್ಲ. ಅಲ್ಲಿ ಎಲ್ಲಿಂದಲೂ ವೆಹಿಕಲ್ಗಳು ಬರ್ತಾ ಇದೆ, ಜನಕ್ಕೆ ಸಮಸ್ಯೆ ಆಗ್ತಾಯಿದೆ ಅಂತ ಒಂದು ಕೂಗಿತ್ತು. ಹಾಗೆ ಒಂದು ರೆಸ್ಟ್ ಏರಿಯಾ ಬೇಕಿತ್ತು, ಅಂದರೆ ಜನಕ್ಕೆ ಊಟ ತಿಂಡಿ ಮಾಡೋದಕ್ಕೆ ಒಂದು ರೆಸ್ಟ್ ಏರಿಯಾನೂ ಕೂಡ ಬೇಕಿತ್ತು. ಹಾಗೆ ಕೊಲಂಬಿಯಾ ಅಥವಾ ಇಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಮೈಸೂರಿಗೆ ಎಂಟ್ರಾಗೋ ಸಂದರ್ಭದಲ್ಲಿ ಏನಿದೆ, ಹಿಂದೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಇತ್ತು, ಆ ಭಾಗದಲ್ಲಿ ಒಂದು ಅಲ್ಲಿ ಬಾಟಲ್ ನೆಕ್ ಆಗಿರೋದ್ರಿಂದ ಅಲ್ಲಿ ಒಂದು ಫ್ಲೈಓವರ್ ಥರ ಬೇಕು, ಇಲ್ಲ ಕ್ಲೋವರ್ ಲಿಫ್ಟ್ ಬೇಕು ಅನ್ನೋದೊಂದು ಬೇಡಿಕೆ ಇತ್ತು. ಮೈಸೂರಿಂದ ಹೋಗಿ ಕುಂಬಳಗೋಡು ಫ್ಲೈಓವರ್ ಇಳಿದಾದ ಕೂಡಲೇ ಅಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಏನಿದೆ ಅಲ್ಲಿ ಮುಂದೆ ಅಲ್ಲಿ ಬಾಟಲ್ ನೆಕ್ ಥರ ಆಗ್ತಿತ್ತು, ರೋಡ್ ಕಿರಿದಾಗ್ತಾಯಿತ್ತು, ನೈಸ್ ಜಂಕ್ಷನ್ ಕೂಡ ಬರ್ತಾಯಿದೆ. ಅಲ್ಲಿ ರೋಡ್ ವೈಡ್ನಿಂಗು ಒಂದಷ್ಟು ಲ್ಯಾಂಡ್ ಅಕ್ವಿಷನ್ ಆಗಬೇಕಿತ್ತು. ಹಾಗಾಗಿ ಈ ಒಂದು ಪ್ರಪೋಸಲ್ನ, ಒಂದು ಸ್ಟ್ಯಾಂಡಲೋನ್ ಪ್ರಪೋಸಲ್ನ ನಾವು ಮಾಡಿ ಇವೆಲ್ಲದಕ್ಕೂ ಅಪ್ರೂವಲ್ನ ಕೊಡಬೇಕು ಅಂತ ನಿತಿನ್ ಗಡ್ಕರಿ ಅವ್ರನ್ನ ಕೇಳ್ಕೊಂಡಿದ್ದೆ. ಅವರು ಸಿವಿಲ್ ವರ್ಕು ಅಂದರೆ ಕನ್ಸ್ಟ್ರಕ್ಷನ್ ಕಾಸ್ಟು, ನಿರ್ಮಾಣ ವೆಚ್ಚಕ್ಕೆ 688 ಕೋಟಿ ರೂಪಾಯಿನ ಅಪ್ರೂವಲ್ನ ಕೊಟ್ಟಿದ್ದಾರೆ. ಸದ್ಯದಲ್ಲೇ ಟೆಂಡರ್ ಆಗಿ ಅದು ಕಾಮಗಾರಿಯನ್ನು ಶುರು ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ಲ್ಯಾಂಡ್ ಅಕ್ವಿಷನ್ಗೆ ಸುಮಾರು ಒಂದು 500 ಕೋಟಿ ಬೇಕಾಗುತ್ತೆ. ಹೀಗೆ ಸುಮಾರು ಒಂದು 1200 ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಆಗ್ತಿದೆ. ಇದಿಷ್ಟನ್ನು ಕೂಡ ನಮ್ಮ ಮೋದಿಜಿ ಸರ್ಕಾರ ಹಾಗೂ ಕೇಂದ್ರ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ. ಇನ್ನೊಂದು 6-8 ತಿಂಗಳಲ್ಲಿ ಮೈಸೂರು ಮತ್ತು ಬೆಂಗಳೂರು ನಡುವಿನ ಹೈವೇನಲ್ಲಿ ಏನು ಸಣ್ಣ ಪುಟ್ಟ ಲೋಪದೋಷಗಳಿದಾವೆ ಅಷ್ಟನ್ನು ಕೂಡ ಸರಿಪಡಿಸ್ತೀವಿ.
6 ಲೈನ್ ಮಾತ್ರನಾ ಸರ್ ಅಥವಾ ಸರ್ವಿಸ್ ರೋಡ್ಗಿಲ್ಲ ಸರ್ ಅದು?
ಸರ್ವಿಸ್ ರೋಡ್ ಸಮೇತವಾಗಿ ಅವರಿಗೂ ಕೂಡ ಸ್ಲಿಪ್ ರೋಡ್ಗಳನ್ನ ಕೊಟ್ಟು ಎಲ್ಲೆಲ್ಲಿ ಜಂಕ್ಷನ್ ಇದೆ ಅಲ್ಲಿ ಸ್ಲಿಪ್ ರೋಡ್ಗಳನ್ನ ಕೊಡ್ತೀವಿ. ಅದ್ರ ಜೊತೆಗೆ ಫುಟ್ ಓವರ್ ಬ್ರಿಡ್ಜ್ಗಳನ್ನ ಮಾಡ್ತೀವಿ. ಈ ಹೈವೇನಲ್ಲಿ ಎಲ್ಲೂ ಹಂಪ್ಗಳಿಲ್ಲ.
ಯಾವ
ಆ ಸರ್ವಿಸ್ ರೋಡಲ್ಲಿ ಅದೇನಾಗುತ್ತೆ ಅಂದರೆ ಎಲ್ಲೆಲ್ಲಿ ಅಂಡರ್ ಪಾಸ್ಗಳಿರ್ತದೆ, ಅಲ್ಲಿಂದ ಸಂಜೆ ಬರಬೇಕಾದ್ರೆ ಸ್ವಲ್ಪ ಎಲ್ಲ ಬೇರೆ ಬೇರೆ ಥರ ಬರ್ತಾ ಇರ್ತಾರೆ, ಆಯಿತಾ, ಅವರು ಲೋಕಾಭಿರಾಮವಾಗಿ ಬರ್ತಾ ಇರ್ತಾರೆ. ಅಂಥವ್ರಿಗೆಲ್ಲರೂ ಕೂಡ ಮುಂದೆ ಇದು ಸ್ಪೀಡ್ ಬ್ರೇಕರ್ ಇದೆ, ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತ ಹೇಳೋದಕ್ಕೋಸ್ಕರ ಅಂಥವೆಲ್ಲ ಹಾಕಿರ್ತೀವಿ. ಅದು ಜನರ ಸುರಕ್ಷತೆಗೋಸ್ಕರ. ಬಹಳಷ್ಟು ದಿನಗಳಿಂದ ಒಂದು ಪ್ರಾಪರ್ ಆದಂಥ ಎಂಟ್ರಿ ಎಕ್ಸಿಟ್ ಅನ್ನೋದು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣಕ್ಕೆ ಇಲ್ಲ. ಅಲ್ಲಿ ಎಲ್ಲಿಂದಲೂ ವೆಹಿಕಲ್ಗಳು ಬರ್ತಾ ಇದೆ, ಜನಕ್ಕೆ ಸಮಸ್ಯೆ ಆಗ್ತಾಯಿದೆ ಅಂತ ಒಂದು ಕೂಗಿತ್ತು. ಹಾಗೆ ಒಂದು ರೆಸ್ಟ್ ಏರಿಯಾ ಬೇಕಿತ್ತು, ಅಂದರೆ ಜನಕ್ಕೆ ಊಟ ತಿಂಡಿ ಮಾಡೋದಕ್ಕೆ ಒಂದು ರೆಸ್ಟ್ ಏರಿಯಾನೂ ಕೂಡ ಬೇಕಿತ್ತು. ಹಾಗೆ ಕೊಲಂಬಿಯಾ ಅಥವಾ ಇಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಮೈಸೂರಿಗೆ ಎಂಟ್ರಾಗೋ ಸಂದರ್ಭದಲ್ಲಿ ಏನಿದೆ, ಹಿಂದೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಇತ್ತು, ಆ ಭಾಗದಲ್ಲಿ ಒಂದು ಅಲ್ಲಿ ಬಾಟಲ್ ನೆಕ್ ಆಗಿರೋದ್ರಿಂದ ಅಲ್ಲಿ ಒಂದು ಫ್ಲೈಓವರ್ ಥರ ಬೇಕು, ಇಲ್ಲ ಕ್ಲೋವರ್ ಲಿಫ್ಟ್ ಬೇಕು ಅನ್ನೋದೊಂದು ಬೇಡಿಕೆ ಇತ್ತು. ಮೈಸೂರಿಂದ ಹೋಗಿ ಕುಂಬಳಗೋಡು ಫ್ಲೈಓವರ್ ಇಳಿದಾದ ಕೂಡಲೇ ಅಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಏನಿದೆ ಅಲ್ಲಿ ಮುಂದೆ ಅಲ್ಲಿ ಬಾಟಲ್ ನೆಕ್ ಥರ ಆಗ್ತಿತ್ತು, ರೋಡ್ ಕಿರಿದಾಗ್ತಾಯಿತ್ತು, ನೈಸ್ ಜಂಕ್ಷನ್ ಕೂಡ ಬರ್ತಾಯಿದೆ. ಅಲ್ಲಿ ರೋಡ್ ವೈಡ್ನಿಂಗು ಒಂದಷ್ಟು ಲ್ಯಾಂಡ್ ಅಕ್ವಿಷನ್ ಆಗಬೇಕಿತ್ತು.
ಹಾಗಾಗಿ ಈ ಒಂದು ಪ್ರಪೋಸಲ್ನ, ಒಂದು ಸ್ಟ್ಯಾಂಡಲೋನ್ ಪ್ರಪೋಸಲ್ನ ನಾವು ಮಾಡಿ ಇವೆಲ್ಲದಕ್ಕೂ ಅಪ್ರೂವಲ್ನ ಕೊಡಬೇಕು ಅಂತ ನಿತಿನ್ ಗಡ್ಕರಿ ಅವ್ರನ್ನ ಕೇಳ್ಕೊಂಡಿದ್ದೆ. ಅವರು ಸಿವಿಲ್ ವರ್ಕು ಅಂದರೆ ಕನ್ಸ್ಟ್ರಕ್ಷನ್ ಕಾಸ್ಟು, ನಿರ್ಮಾಣ ವೆಚ್ಚಕ್ಕೆ 688 ಕೋಟಿ ರೂಪಾಯಿನ ಅಪ್ರೂವಲ್ನ ಕೊಟ್ಟಿದ್ದಾರೆ. ಸದ್ಯದಲ್ಲೇ ಟೆಂಡರ್ ಆಗಿ ಅದು ಕಾಮಗಾರಿಯನ್ನು ಶುರು ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ಲ್ಯಾಂಡ್ ಅಕ್ವಿಷನ್ಗೆ ಸುಮಾರು ಒಂದು 500 ಕೋಟಿ ಬೇಕಾಗುತ್ತೆ. ಹೀಗೆ ಸುಮಾರು ಒಂದು 1200 ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಆಗ್ತಿದೆ. ಇದಿಷ್ಟನ್ನು ಕೂಡ ನಮ್ಮ ಮೋದಿಜಿ ಸರ್ಕಾರ ಹಾಗೂ ಕೇಂದ್ರ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ. ಇನ್ನೊಂದು 6-8 ತಿಂಗಳಲ್ಲಿ ಮೈಸೂರು ಮತ್ತು ಬೆಂಗಳೂರು ನಡುವಿನ ಹೈವೇನಲ್ಲಿ ಏನು ಸಣ್ಣ ಪುಟ್ಟ ಲೋಪದೋಷಗಳಿದಾವೆ ಅಷ್ಟನ್ನು ಕೂಡ ಸರಿಪಡಿಸ್ತೀವಿ.
6 ಲೈನ್ ಮಾತ್ರನಾ ಸರ್ ಅಥವಾ ಸರ್ವಿಸ್ ರೋಡ್ಗಿಲ್ಲ ಸರ್ ಅದು?
ಸರ್ವಿಸ್ ರೋಡ್ ಸಮೇತವಾಗಿ ಅವರಿಗೂ ಕೂಡ ಸ್ಲಿಪ್ ರೋಡ್ಗಳನ್ನ ಕೊಟ್ಟು ಎಲ್ಲೆಲ್ಲಿ ಜಂಕ್ಷನ್ ಇದೆ ಅಲ್ಲಿ ಸ್ಲಿಪ್ ರೋಡ್ಗಳನ್ನ ಕೊಡ್ತೀವಿ. ಅದ್ರ ಜೊತೆಗೆ ಫುಟ್ ಓವರ್ ಬ್ರಿಡ್ಜ್ಗಳನ್ನ ಮಾಡ್ತೀವಿ. ಈ ಹೈವೇನಲ್ಲಿ ಎಲ್ಲೂ ಹಂಪ್ಗಳಿಲ್ಲ. ಆ ಸರ್ವಿಸ್ ರೋಡಲ್ಲಿ ಅದೇನಾಗುತ್ತೆ ಅಂದರೆ ಎಲ್ಲೆಲ್ಲಿ ಅಂಡರ್ ಪಾಸ್ಗಳಿರ್ತದೆ, ಅಲ್ಲಿಂದ ಸಂಜೆ ಬರಬೇಕಾದ್ರೆ ಸ್ವಲ್ಪ ಎಲ್ಲ ಬೇರೆ ಬೇರೆ ಥರ ಬರ್ತಾ ಇರ್ತಾರೆ, ಆಯಿತಾ? ಅವರು ಲೋಕಾಭಿರಾಮವಾಗಿ ಬರ್ತಾ ಇರ್ತಾರೆ. ಅಂಥವರಿಗೆಲ್ಲರೂ ಕೂಡ ಮುಂದೆ ಇದು ಸ್ಪೀಡ್ ಬ್ರೇಕರ್ ಇದೆ, ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತ ಹೇಳೋದಕ್ಕೋಸ್ಕರ ಅಂಥವೆಲ್ಲ ಹಾಕಿರ್ತೀವಿ. ಅದು ಜನರ ಸುರಕ್ಷತೆಗೋಸ್ಕರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.